Gangavathy ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಕೊಪ್ಪಳ, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಮಲ್ಲಾಪುರ್, ಸ್ಫೂರ್ತಿ ಆಯುರ್ವೇದ ಮೆಡಿಕಲ್ ಕಾಲೇಜ್ ಹಾಗೂ ಡಾಕ್ಟರ್ ಎಸ್ ವಿ ಸೌಡಿ ಆಯುರ್ವೇದಿಕ ಆಸ್ಪತ್ರೆ ವಿದ್ಯಾನಗರ ಗಂಗಾವತಿ ಮತ್ತು ಗ್ರಾಮ ಪಂಚಾಯತ್ ಮಲ್ಲಾಪುರ್ ಇವರ ಸಂಯುಕ್ತಾಶ್ರಯದಲ್ಲಿ ಸಾರ್ವಜನಿಕರಿಗಾಗಿ ಬೃಹತ್ ಆಯುರ್ವೇದಿಕ ಉಚಿತ ಶಿಬಿರ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು.
ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದಂತಹ
ಈ ಸಂದರ್ಭದಲ್ಲಿ ಜಿಲ್ಲೆಯ ಮತ್ತು ತಾಲೂಕಿನ ಆಯುರ್ವೇದಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಸ್ಫೂರ್ತಿ ಆಯುರ್ವೇದ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ನರ್ಸ್ಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸಮಾಜ ಬಿಟ್ಟು ಸಮಾಜ ಅನ್ನೋ ಇಪ್ಪತ್ತು ರೂಪಾಯಿ ಮಾತಾಡೋದಿಲ್ಲ. ನಮ್ಮ. ಬಸವಣ್ಣವ್ರ ಒಂದು ವಚನ ಬರ್ತದ, ತಮ್ಗೆಲ್ಲರಿಗೂ ಗೊತ್ತೈತಿ.
ನೀವೆಲ್ಲ ಬಂದಿದ್ದೀರಲ್ಲ, ಎಲ್ಲರೂ ಕೋಟ್ಯಾಧೀಶರೇ ಅನ್ಕೊಂಡಿದ್ದೆ ನಾನು, ಹೌದಲ್ಲ? ಎಷ್ಟು ಜನ ಕೋಟ್ಯಾಧೀಶರಿದ್ದೀರಿ ಕೈ ಎತ್ತಿ ನೋಡ, ಮಲ್ಲಾಪುರದಿಂದ ಬಂದವರು? ಅಮ್ಮ ಯಾರೇ ಇಲ್ವಾ? ಹಾ ನೋಡಿ, ಒಂದು ಕಣ್ಣಿನ ಬೆಲೆ ಒಂದು ಕೋಟಿ ರೂಪಾಯಿ. ಭಗವಂತ ನಮಗೆ ಎರಡು ಎರಡು ಕಣ್ಣನ್ನು ಕರುಣಿಸಲಾಗಿದೆ. ನಮ್ಮ ಕಣ್ಣಿನ ಬೆಲೆ ಎರಡು ಕೋಟಿ ರೂಪಾಯಿ. ಒಂದೂವರೆ ಕೆಜಿ ಗಾತ್ರದ ಮೆದುಳಿದೆ ನಮ್ಮ ತಲೆಯಲ್ಲಿ, ಅದಕ್ಕೊಂದು ಎರಡು ಕೋಟಿ ರೂಪಾಯಿ. ಎಷ್ಟಾಯ್ತು? ನಾಲ್ಕು ಕೋಟಿ ರೂಪಾಯಿ ಆಯ್ತು. ನಿಮಿಷಕ್ಕೆ ಎಪ್ಪತ್ತೆರಡು ಬಾರಿ ಹೃದಯ ಬಡಿತಾ ಇದೆ. ಒಂದು ದಿನಕ್ಕೆ ಒಂದು ಲಕ್ಷ ಮೂವತ್ತಾರು ಸಾವಿರ ಬಾರಿ ಬಡಿತಾ ಇದೆ, ಹುಟ್ಟಿದ ಆರಂಭದಿಂದ ಸಾಯುವವರೆಗೂ. ಯಾವುದಾದ್ರೂ ವಿಜ್ಞಾನಿಗಳು ತಯಾರಿರುವಂತ ಮಿಷನ್ ಪ್ರಾರಂಭ ಆಗಿದ್ದು ಬಂದ್ ಮಾಡ್ತಾರೆ, ಹೀಟ್ ಆಗಿದೆ ಅಂತ ಹೇಳಿ. ಈ ಮಿಷನ್ ಅನ್ನ ಬಂದ್ ಮಾಡ್ಲಿಕ್ಕೆ ಆಗಿದೆಯಾ? ಆಗಿಲ್ಲ. ಅಕಸ್ಮಾತ್ ಬಂದ್ ಆತಪ್ಪ ಅಂದ್ರೆ ಹೂಡ್ಬೇಕು, ಇಲ್ಲಾಂದ್ರೆ ಸುಡ್ಬೇಕು, ಹೌದಾ? ಅಂತ ಅದ್ಭುತವಾದಂತ ಒಂದು ಯಂತ್ರವನ್ನು ಕೊಟ್ಟಿದ್ದಾನೆ ಭಗವಂತ, ಹಾರ್ಟ್ ಅಂತ ಹೇಳಿ. ಮುಷ್ಟಿಗಾತ್ರದ ಒಂದು ಹೃದಯ ಇದೆ ಪ್ರತಿಯೊಬ್ಬರಿಗೂ ಕೂಡ. ಅದಕ್ಕೊಂದ್ ಎರಡು ಕೋಟಿ ರೂಪಾಯಿ ಎಷ್ಟಾಯ್ತು? ಮಾತಾಡಿ, ಏನ್ ತೊಂದ್ರೆ ಇಲ್ಲ. ನಾನು ನೋಡಿ, ಹೂವು ಹಣ್ಣು ಕಾಯಿ ತಗೊಂಡು ಹೋಗ್ತಿದ್ದಾನೆ. ಆದ್ರೆ ಜೀವಂತ ದೇವರು ಇರುವುದೆಲ್ಲಿ? ನಮ್ಮ ದೇಹದೊಳಗಿದ್ದಾನೆ, ನಮ್ಮ ಹೃದಯ ಮಂದಿರದಲ್ಲಿದ್ದಾನೆ. ಅವನಿಗೆ ಏನ್ ಮಾಡ್ತಾ ಇದೀವಿ? ತಂಬಾಕು ಹಾಕ್ತಾ ಇದೀವಿ, ಗುಟ್ಕ ಕೊಡ್ತಾ ಇದೀವಿ, ಸರಾಯಿ ಕೊಡ್ತಾ ಇದೀವಿ, ಬೀಡಿ ಕೊಡ್ತಾ ಇದೀವಿ, ಸಿಗರೇಟ್ ಕೊಡ್ತಾ ಇದೀವಿ. ನೀವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಏನ್ ಮಾಡಿ, ಸರಾಯಿ ಬೀಡಿ ಸಿಗರೇಟ್ ಇದನ್ನ ತಗೊಂಡ್ ಹೋದ್ರೆ ಏನ್ ಮಾಡ್ತಾನ ಅವನು ಅರ್ಚಕ? ಗೆಟ್ ಔಟ್ ಅಂತ ಹೊರಗೆ ಕಳಿಸ್ತಾನೆ. ಮೂರ್ತಿಗೆ ನಾವು ಹಣ್ಣು ಹಂಪಲ ತಗೊಂಡು ಹೋಗುವ ನಾವು, ಆದ್ರೆ ಜೀವಂತ ಇರುವಂತ ದೇವರಿಗೆ ಒಳಿತನ್ನ ಮಾಡ್ಲಿಕ್ಕೆ ರೆಡಿ ಇಲ್ಲ ಅಂತ. ಅದಕ್ಕೆ ನಮ್ಮ ತನ್ನ ಜಯಿಸಿದ ಶಕ್ತನು ಅವನ್ನೆಲ್ಲ ಜಯಿಸಿದ ಮುಕ್ತನ ಅಂತಾರೆ ಸ್ವಾಮಿ ವಿವೇಕಾನಂದ. ಅದಕ್ಕೆ ನಮ್ಮ ಉದ್ಧಾರವನ್ನ ಯಾರು ಮಾಡ್ಬೇಕು? ನಾವು ಮಾಡ್ಕೋಬೇಕು. ಅಪ್ಪನೋ ಮೋಕ್ಷಾರ್ಥಂ ಜಗದ್ಧಿತಾಯ ಚ ಅಂತ ನಮ್ಮ ಉದ್ಧಾರವನ್ನ ನಾವು ಮಾಡ್ಕೊಳ್ಬೇಕನ್ನುವಂತ ಮಾತನ್ನು ಹೇಳ್ತಾ.
ಸಾಕಷ್ಟು ನಮ್ಮ ಆಯುಷ್ ಜಿಲ್ಲಾ ವೈದ್ಯಾಧಿಕಾರಿಗಳು ಈಗಾಗಲೇ ತಮಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯರು ಮತ್ತು ನಮ್ಮ ಆಯುಷ್ ಇಲಾಖೆಯ ಅಧಿಕಾರಿ ವರ್ಗದವರು, ಅಲ್ಲಿ ಆಯುಷ್ ಅಧಿಕಾರಿಗಳು ಮತ್ತು ಎಲ್ಲ ಮಲ್ಲಾಪುರದ ಎಲ್ಲ ಬಂದಿರತಕ್ಕಂಥ ಎಲ್ಲ ತಪಾಸಣೆಗೆ ಒಳಪಡ ಒಳಪಡುವ ಒಳಪಡುವ ಜನಸಾಮಾನ್ಯರಿಗೆ ನನ್ನ ಅನಂತಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಬರೀ ಶಿಬಿರಗಳನ್ನು ಮಾಡಿದರೆ ಸಾಧ್ಯ ಆಗೋದಿಲ್ಲ. ಶಿಬಿರಕ್ಕೆ ಅಟೆಂಡ್ ಮಾಡಿ ಇವತ್ತು ನಾಲ್ಕು ಗುಳಿಗೆಗಳನ್ನು ಕೊಡ್ತಾರೆ ಅಥವಾ ನಾಲ್ಕು ಏನೋ ನಿಮ್ಗೆ ಅಡ್ವೈಸ್ ಮಾಡ್ತಾರೆ, ತೊಗೊಂಡು ಹೋಗ್ಬಿಟ್ರೆ ನಿಮ್ಮ ಆರೋಗ್ಯ ಸುಧಾರಿಸೋದಿಲ್ಲ. ಸರ್ ಏನು ಹೇಳಿದರು, ನಿಮ್ಮ ಆರೋಗ್ಯ ಅಂದರೆ ಹನ್ನೆರಡು ಕೋಟಿ ಆಸ್ತಿ ಅಂತ ಏನು ಹೇಳಿದ್ದಾರೆ, ಆರೋಗ್ಯ ಕಾಸ್ಟ್ ಕಾಸ್ಟ್ ಇದೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಆರ್ಗನಿಗೆ ಒಂದೊಂದು ಕೋಟಿಯನ್ನು ಅವರು ಕೋಟ್ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ. ಯಾಕಂದ್ರೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಹೇಳ್ತೇವೆ ಹೇಗೆ ಇರಬೇಕು ಆರೋಗ್ಯ ಅಂತ, ಅದ್ರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹೇಗೆ ಏಳಬೇಕು, ಎದ್ದ ಮ್ಯಾಗ ಏನು ಮಾಡಬೇಕು, ಹಲ್ಲು ಹೇಗೆ ಉದ್ದಬೇಕು, ಹಲ್ಲು ಉದ್ದಿದ ಮೇಲೆ ಹೇಗೆ ನಾವು ಯಾವ ಥರ ಜೀವನ ಕ್ರಿಯೆಗಳನ್ನ ನಾವು ಅಳವಡ ಅಳವಡಿಸ್ಕೋಬೇಕು ಅಂತ ಹೇಳಿ ನಾವು ಕ್ಲಿಯರ್ ಆಗಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದೇವೆ. ಆದ್ರೆ ಆರೋಗ್ಯವಂತ ಪುರುಷ ಅಂತಂದ್ರೆ ಏನು, ಹೆಂಗಿರ್ಬೇಕು ಹಂಗಾದ್ರೆ? ಸಮದೋಷ ಸಮಾಗ್ನಿತ್ಯ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮೇಂದ್ರಿಯ ಮನಃ ಸ್ವಸ್ಥ ಇತಿ ಬಿದಿ ಅಂತ ಹೇಳ್ತೇವೆ ನಾವು. ಹಂಗಂದ್ರೆ ಏನ್ರಿ, ಒಂದು ಪಚನ ಕ್ರಿಯೆ ಸರಿಯಾಗಿ ಪಚನ ಆಗ್ತಿರ್ಬೇಕು. ಆಹಾರ ಊಟ ಮಾಡಿದ ಮ್ಯಾಗ ನಿಮ್ಮ ಪಚನ ಕ್ರಿಯೆ ಸರಿಯಾಗಿ ಪಚನ ಆಗ್ತಿರ್ಬೇಕು. ಅದಾದ್ಮೇಲೆ ಎಲ್ಲ ಜ್ಞಾನೇಂದ್ರಿಯಗಳು, ನಿಮಗೆ ಕಣ್ಣು ಸರಿಯಾಗಿ ಕಾಣ್ತಿರ್ಬೇಕು, ಕಿವಿ ಸರಿಯಾಗಿ ಕೇಳ್ತಿರ್ಬೇಕು, ಮೂಗು ಸರಿಯಾಗಿ ಉಸಿರಾಟ ಆಗ್ತಾ ಆಗ್ತಿರ್ಬೇಕು, ಮತ್ತು ನಾಲಿಗೆ ರುಚಿ ಸರಿಯಾಗಿರ್ಬೇಕು. ಇವೆಲ್ಲ ಇದ್ರ ಜೊತೆಗೆ ನಮಗೆ ಈ ಆತ್ಮ ಆತ್ಮ ಜ್ಞಾನೇಂದ್ರಿಯ ಅಂದ್ರೆ ನಮ್ಮ ಎಲ್ಲ ಕ್ರಿಯೆಗಳು ಸಮಾನಾಂತರವಾಗಿ ನಡೀತಿದ್ರೆ ಅಂತ ಮನುಷ್ಯನಿಗೆ ನಾವು ಆರೋಗ್ಯವಂತ ಪುರುಷ ಅಂತ ಹೇಳ್ತೇವೆ. ಅದಕ್ಕೆ ಇದರ ಕಡೆ ನೀವು ಲಕ್ಷ್ಯ ವಹಿಸಿ ನಾವು ಇದನ್ನ ಯಾಕೆ ಹೇಳ್ತಾ ಇದ್ದೀವಿ? ಆರೋಗ್ಯವಂತ ಪುರುಷ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈಗ ಹೇಳಿದ್ರು ಸರ್ ಹೇಳಿದ್ರು, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾವು ಶುದ್ಧ ಮನಸ್ಸಿನಿಂದ ಹೋಗ್ತೇವೆ. ನಮ್ಮ ಆರೋಗ್ಯವಂತ ಪುರುಷನಾಗ್ಲೂ ಶುದ್ಧ ಮನಸ್ಸಿಲ್ಲ. ಮನಸ್ಸು ಮೊದಲು ಶುದ್ಧೀಕರಣಗೊಳಿಸಿ, ನಿಮ್ಮ ಮನಸ್ಸನ್ನು ನೀವು ಶುದ್ಧೀಕರಣಗೊಳಿಸಿದ್ರೆ ನಿಮ್ಮ ಆರೋಗ್ಯ ತಾನು ತಮ್ಮಷ್ಟಕ್ಕೆ ತಾನೇ ಬರ್ತದೆ. ಇಂಥ ಆರೋಗ್ಯ ಶಿಬಿರಗಳಲ್ಲಿ ತಾವು ಭಾಗವಹಿಸಿ ಮತ್ತು ಇಲ್ಲೇನು ಸಲಹೆ ಕೊಡ್ತಾರೆ ವೈದ್ಯರು, ಇಲ್ಲಿ ಕೇವಲ ತಾತ್ಕಾಲಿಕವಾಗಿ ಎಷ್ಟು ಮಟ್ಟಿಗೆ ಅಷ್ಟು ಸಾಧ್ಯ ಆದಷ್ಟು ಕೊಡೋಕೆ ಪ್ರಯತ್ನ ಮಾಡ್ತಾರೆ. ಇದು ಆಗದೇ ಇದ್ದ ಪಕ್ಷದಲ್ಲಿ ಹಲವಾರು ಯೋಜನೆಗಳನ್ನು ನಾವು ಹಾಕೊಂಡಿದ್ದೇವೆ in collaboration with our institution. ನಮ್ಮ ಸಂಸ್ಥೆ ಮತ್ತು ಮಲ್ಲಾಪುರ ಈ ಕರ್ನಾಟಕ ಸರ್ಕಾರದ ಆಯುಷ್ ಸಂಸ್ಥೆ ಜೊತೆಗೆ, ಆರೋಗ್ಯ ಸಂಸ್ಥೆ ಜೊತೆಗೆ ನಾವು ಕೊಲಾಬ್ರೇಟೇಷನ್ ಕೊಲಾಬ್ರೇಷನ್ ಅನ್ನು ಮಾಡ್ಕೊಂಡಿದ್ದೇವೆ. ಇಲ್ಲಿಂದ ಏನಾದರೂ ರೆಫರಲ್ ಆಗಿ ಬಂದರೆ ನಮ್ಮ ಸಂಸ್ಥೆಯಲ್ಲಿ ಹಲವಾರು ಯೋಜನೆಗಳನ್ನು, ಕರ್ನಾಟಕ ಸರ್ಕಾರದ ಯೋಜನೆಗಳನ್ನು ಮತ್ತು ನಮ್ಮ ಸ್ಫೂರ್ತಿ ಯೋಜನೆಗಳನ್ನು ರಿಯಾಯಿತಿ ದರದಲ್ಲಿ ಉಚಿತವಾಗಿ ಚಿಕಿತ್ಸೆಗಳನ್ನು ನಾವು ಕೊಡಲಿಕ್ಕೆ ಪ ನಾವು ಎಲ್ಲ ಇದನ್ನ ಹಮ್ಮಿಕೊಂಡಿದ್ದೇವೆ. ಆ ಪ್ರಯೋಜನವನ್ನು ಬಂದಿರತಕ್ಕಂಥ ಎಲ್ಲ ಶಿಬಿರಾರ್ಥಿಗಳು ಉಪಯೋಗ ಮಾಡ್ಕೊಳ್ಬೇಕು ಅಂತೇಳಿ ಮುಖಾಂತರ ವಿನಂತಿ ಮಾಡ್ಕೊಳ್ತಾ.
ನಮ್ಮ ಸರ್ ನಾರಾಯಣ ಸರ್ ಬಂದು, ಸರ್ ನಮ್ಮ ಆಯುಷ್ಮಾನ್ ಆರೋಗ್ಯ ಇದಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಂಡಿವಿ ಸರ್, ನಾವು ಇವತ್ತು ಮಲ್ಲಾಪುರ ಗ್ರಾಮ ಪಂಚಾಯತಿಯಲ್ಲಿ ಇಟ್ಕೊಳ್ಳೋಣ ಸರ್ ಅಂತ ಹೇಳಿ ಇವತ್ತು ಇಷ್ಟೆಲ್ಲ ಜನರನ್ನು ಕರೆಸಿದ್ದಾರೆ ಸರ್, ಅವ್ರಿಗೆ ತುಂಬ ಧನ್ಯವಾದಗಳು. ಮತ್ತು ಇಲ್ಲಿ ಎಲ್ಲ ನಮ್ಮ ಗ್ರಾಮದ ತಾಯಂದಿರು ಮತ್ತು ಅಣ್ಣನ ತಮ್ಮಂದಿರು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಳ ಸೊಬಗನ್ನು ಕೊಟ್ಟಿದ್ದೀರಿ, ಅವರಿಗೂ ಧನ್ಯವಾದಗಳು. ಇನ್ನೊಂದೇನೆಂದರೆ ಇವತ್ತು ಸರ್ ಹೇಳಿದಂಗೆ ಇವತ್ತು ಅದ್ಭುತವಾಗಿ ಮಾತಾಡಿರಿ ಸರ್. ಆ ನುಡಿಗಳನ್ನು ನಾವು ಇವತ್ತು ಕೇಳೇ ಇಲ್ಲ ಅಂತ ಮಾತುಗಳನ್ನು ಆಡಿದ್ದಾರೆ ಸರ್. ಆದ್ರೆ ಇದರ ಆರೋಗ್ಯವನ್ನು ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ ಅಂತೇಳಿ
ಪಾಲ್ಗೊಂಡಿದೆ ಅನಿಸುತ್ತೆ. ಇವಾಗಲೇ ನಮ್ಮ ಸರ್ ಹೇಳಿದ್ರು ನಾವು ಎಷ್ಟು ಕೋಟಿ ಬಾಳ್ತೀವಿ ಅಂತ. ಅದರಂತೆ ನಮ್ಮ ಪ್ರಿನ್ಸಿಪಾಲ್ ಸರ್ ಕೂಡ ಹೇಳಿದ್ರು, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯೆ ಪ್ರಸನ್ನಾತ್ಮೇಂದ್ರಿಯಮಯ ಸ್ವಸ್ಥ ಬಿದಿಯತಿ ಅಂತ. ಸ್ವಸ್ತ್ರ ಅಂತ ನಾವು ಯಾವಾಗ ಕರಿತೀವಪ್ಪ ಅಂತಂದ್ರೆ ಲಾಸ್ಟಿಗೆ ಅರ್ಥನೂ ಕೂಡ ಇದೆ ಅದರಲ್ಲಿ. ಪ್ರಸನ್ನ ಆತ್ಮೇಂದ್ರಿಯ ಅರ್ಥ, ಅರ್ಥ ಅಂದ್ರೆ ಅಷ್ಟು ನಾವು ರಿಚ್ ಆಗ್ತೀವಿ ಅಂತ. ಯಾವಾಗ ನಮ್ಮಲ್ಲಿರ್ತಕ್ಕಂಥ ಇವೆಲ್ಲ ಅಂಶಗಳು ಸಮದೋಷ ಸಮದ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯೆ ಅಂದ್ರೆ ನಾವು ಆರೋಗ್ಯವಾಗಿದ್ದಾಗ ಮಾತ್ರ ಅದರೊಂದಿಗೆ ಮನ ಆರೋಗ್ಯನೂ ಕೂಡ ಇರಬೇಕು. ಅಂದಾಗ ಮಾತ್ರ ನಾವು ಸ್ವಸ್ಥರಾಗ್ಲಿಕ್ಕೆ ಸಾಧ್ಯ. ನಾವು ಸ್ವಸ್ಥ ಆದ್ರಪ್ಪ ಅಂತಂದ್ರೆ ಸುಮಾರಾಗಿ ಹನ್ನೆರಡು ಕೋಟಿ ಒಡೆಯರಾಗ್ತೀವಿ.
ನಾವು ಬರೀ ಆಸ್ತಿ ಒಂದೇ ಮಾಡೋದಲ್ಲ, ನಮ್ಮ ಆರೋಗ್ಯವೇ ಭಾಗ್ಯ. ಸೊ ಅದರಡಿಯಲ್ಲಿ ನಾವೆಲ್ಲರೂ ರೋಗ ಬಂದ ಮೇಲೆ ಚಿಕಿತ್ಸೆ ಪಡೆಯೋದಕ್ಕಿಂತ ಮುಖ್ಯವಾಗಿ ರೋಗ ಬರೋದಕ್ಕಿಂತ ಮುಂಚಿತವಾಗಿ ನಾವು ಹೇಗೆ ಆರೋಗ್ಯವನ್ನು ಪಡೆಯಬೇಕನ್ನುವುದನ್ನ ಆಯುರ್ವೇದದಲ್ಲಿ ಅತ್ಯುತ್ತಮವಾಗಿ ವಿವರಣೆ ನೀಡಿದ್ದಾರೆ. ನಾವು ದಿನಚರ್ಯ ಫಾಲೋ ಮಾಡೋದ್ರಿಂದ, ಋತುಚರ್ಯ ಫಾಲೋ ಮಾಡೋದ್ರಿಂದ ಆರೋಗ್ಯವನ್ನು ಗಳಿಸ್ಬೋದು. ಗಳಿಸ್ತಾ ನಮ್ಮ ಮುಂದಿನ ಜೀವನ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು. ಇದರ ಇದರೊಂದಿಗೆ ನಾವು ನಮ್ಮ ಮನೆಗೆ ಆಸ್ತಿ ಅಲ್ಲದೇ ನಮ್ಮ ಗ್ರಾಮಕ್ಕೆ ಆಸ್ತಿಯಾಗಿ, ದೇಶಕ್ಕೆ ಆಸ್ತಿಯಾಗಿ, ದೇಶದ ಒಳತಿಯಾಗಿ ನಾವೆಲ್ಲರೂ ದುಡಿಬೋದು ಅಂತ ಆಶಿಸ್ತಾ.
ಡೌಟು ಅದಕ್ಕೆ ಅವ್ರಿಗೆ ಎಲ್ಲರಿಗೆ ಹೇಳಿ ಬನ್ನಿ, ಇವತ್ತು ಆಯುರ್ವೇದಿಕ್ ಶಿಬಿರ ಇದೆ, ಅಲ್ಲಿ ನೀವು ಟೇಸ್ಟ್ ಮಾಡಿರಿ, ಆಮೇಲೆ ನೀವು ಅಲ್ಲಿ ಏನು ಕೊಡ್ತಾರೆ ಅದು ನೋಡಿ, ಆಮೇಲೆ ನಿಮಗೆ ನೋಡಿರಿ ಯಾವ ಥರ ನಿಮಗೆ ಚಿಕಿತ್ಸೆ ಅವ್ರು ಮಾಡ್ತಾ ಇದ್ದಾರ, ನಿಮಗೆ ಅದರಿಂದ ಏನು ಲಾಭ ಐತೆ, ನಿಮಗೆ ಕ್ಯೂರ್ ಆಯ್ತಾ ಇಲ್ಲ ಅಂತ ನಿಮಗೆ ಗೊತ್ತಾಗತ್ತೆ. ಯಾಕಂದರೆ ಅದು ಸುಮ್ಮನೆ ಹೇಳೋದಲ್ಲ, ಅವರಲ್ಲಿ ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರ ಅಂತ ನೀವು ನೋಡ್ಬೇಕು ಬಂದು. ಯಾಕಂದರೆ ಅಲ್ಲಿ ಬಂದ್ರೇ ನಿಮ್ಗೆ ಗೊತ್ತಾಗೋದು. ಯಾಕಂದರೆ ಅವರು ಉಚಿತ ಮಾಡ್ತಾ ಇದ್ದಾರ, ಏನು ಅದರಿಂದ ಏನು ಸ್ವಸ್ಥತೆ ಆಗ್ಬೋದು, ಅದರಿಂದ ಏನು ನಮಗೆ ಆಗಲ್ಲ, ಪ್ರೈವೇಟ್ಗೆ ಹೋಗ್ತೀವಿ ಅದರಿಂದನೇ ನಮಗೆ ಸ್ವಸ್ಥ ಆಗ್ತಾ ಇಲ್ಲ ಅಂತ ಕೆಲವ್ರಿಗೆ ಡೌಟ್ ಇದೆ ಇದು. ಆದರೆ ಇದರಿಂದ ನೋಡ್ರಿ, ನಮ್ಮ ಮನೆಯಲ್ಲಿ ಕೆಮ್ಮು ಆದ್ರೂ ನಾವು ಮನೇಲಿ ಏನು ಮಾಡ್ತೀವಿ, ಇದು ಮೆಣಸು ಸೊಂಟೆ ಬೆಲ್ಲ ಹಾಕಿ ನಾವು ಮನೆಯಲ್ಲೇ ಕ್ಯೂರ್ ಮಾಡ್ಕೊಂತೀವಿ. ಹಾಸ್ಪಿಟಲ್ ನೀವು ಎಷ್ಟು ಟಾನಿಕ್ ತಗ ತಗೊಂಡ್ರು ನಿಮ್ಗೆ ಆರಾಮ ಆಗಲ್ಲ. ಇದೊಂದು ಟ್ರೀಟ್ಮೆಂಟನ್ನು ನೀವು ಮನೇಲಿ ಮಾಡಿ ನೋಡಿ, ಒಂದು ವೇಳೆ ನಿಮಗೆ ನಿಮಗೆ ಕ್ಯೂರ್ ಆಗಿಲ್ಲ, ಯಾಕೆ ಟಾನಿಕ್ಕಿಂದ ನಿಮ್ಗೆ ಕ್ಯೂರ್ ಆಗೋದೇ ಇಲ್ಲ. ನೀವು ಇದೊಂದು ಮನೇಲಿ ಮಾಡಿ ನೀವು ಕೂಡಿ ಆವಾಗ ನೋಡ್ರಿ ನಿಮಗೆ ಟ್ರೀಟ್. ಯಾಕಂದ್ರೆ ಆಯುರ್ವೇದಿಕ್ ಅಲ್ಲಿ ಇದ್ದಂಥ ಟ್ರೀಟ್ಮೆಂಟ್ ಎಲ್ಲಿ ಇರಲ್ಲ. ಅವ್ರು ಇವತ್ತು ಮತ್ತೆ ನಿಮಗೆ ಯಾವ ಥರ ಮನೆಯಲ್ಲಿ ಆಯುರ್ವೇದಿಕ್ ಊಟ ಯಾವ ಥರ ಮಾಡ್ಕೊಂಡು ತಿನ್ಬೇಕಂತ ಇವತ್ತು ಹೇಳ್ಕೊಡ್ತಾ ಇದ್ದಾರ. ಆ ಪ್ರಕಾರ ನೀವು ಮಾಡಿ ನೋಡ್ರಿ.
ದೇಹವೇ ದೇಗುಲ ಶಿರವೇ ವನ್ನ ಕಳಸವಯ್ಯ ಅಂತ. ಇವತ್ತಿನ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನನ್ನಪ್ಪ ಅಂತಂದ್ರ, ಎನ್ನ ಕಾಲೇ ಕಂಬ. ನಾವು ಇವತ್ತು ಮೇ ಪೇನ್ ಮ್ಯಾನೇಜ್ಮೆಂಟ್, ಮುಖ್ಯವಾಗಿ ಸಂಧಿವಾತ, ನಡನೋವು, ಕೀಲು ನೋವು, ಬೆನ್ನು ನೋವು, ಇದ್ರ ತಕ್ಕಂಥದನ್ನ ಕೆಲವು ಆ, ಪಂಚಕರ್ಮದ ಕೆಲವು ಯೋಜನೆಗಳನ್ನು, ಸ್ಥಾನಿಕ ಪಂಚಕರ್ಮಗಳನ್ನು ಇಲ್ಲಿ ಇಟ್ಕೊಂಡಿದ್ವಿ. ಅದೇ ರೀತಿಯಾಗಿ ನಮ್ಮ ಕಾಲು ಹೆಂಗಿರ್ಬೇಕಂದ್ರೆ ಪಿಲ್ಲರ್ ಇದ್ದಂಗೆ ಇರ್ಬೇಕು, ಕಂಬ ಇದ್ದಂಗೆ ಇರ್ಬೇಕು. ಎನ್ನ ಶಿರ ಕಳಸ, ದೇವ್ರ ಮ್ಯಾಗಿನ ಕ ಗುಡಿ ಮ್ಯಾಗ ಕಳಸ ಇರ್ತಲ್ಲ, ಅದ್ರಂಗ ನಮ್ಮ ನಮ್ಮ ವಿಚಾರಗಳು ಇರ್ಬೇಕು ಅನ್ನೋದು ಕೂಡ ಇಲ್ಲಿ ಅದ್ಭುತವಾಗಿ ಇಂಥ ಒಂದು ಕ್ಯಾಂಪ್ಗಳಲ್ಲಿ ತಾವೆಲ್ಲ ಅಟೆಂಡ್ ಆಗೋದ್ರಿಂದ, ತಾವೆಲ್ಲ ಬಂದು ಈ ಕ್ಯಾಂಪ್ಗಳಲ್ಲಿ ಸೇರೋದ್ರಿಂದ ಇಂಥ ವಿಚಾರಗಳು ನಮ್ಗೆ ತಿಳ್ಸಕ್ಕೂ ಅನುಕೂಲ ಆಗುತ್ತಾ, ಈ ಪಂಚಕರ್ಮದ ಒಂದು ಚಿಕಿತ್ಸೆ ಅನುಭವ ಕೂಡ ನೀವು ಪಡಿಬಹುದು ಅಂತ ನಾ ಹೇಳ್ತೀನಿ. ಈಗ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ.
ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ಇವತ್ತು ನಮ್ಮ ಮಲ್ಲಾಪುರ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ, ಮೆಡಿಕಲ್ ಆಸ್ಪತ್ರೆಯಲ್ಲಿ ನಾವೊಂದು ಬೃಹತ್ತಾದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಾನ್ಯ ಜಿಲ್ಲಾ ಆಯುಷ್ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಊರಿನ ಎಲ್ಲರೂ ಕೂಡ ಭಾಗವಹಿಸಿದ್ರು. ಅದರ ಜೊತೆಗೆ ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರು ಆದಂಥ ಬಸವರಾಜ ಸೌಡಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಡೀ ಸ್ಫೂರ್ತಿ ಆಯುರ್ವೇದಿಕ್ ಕಾಲೇಜಿನ ವೈದ್ಯರ ತಂಡ ಮತ್ತು ವಿದ್ಯಾರ್ಥಿ ತಂಡದೊಂದಿಗೆ ಇವತ್ತು ನಮ್ಮ ಮಲ್ಲಾಪುರ ಗ್ರಾಮಕ್ಕೆ ಆಗಮಿಸಿ ಊರಿನಲ್ಲಿ ಒಂದು ಜಾಥಾ ಮಾಡಿ ಇಷ್ಟೆಲ್ಲ ಜನಗಳಿಗೆ ನಾವು ಒಂದು ಆಯುರ್ವೇದ ಉಚಿತ ಚಿಕಿತ್ಸೆ ನೀಡುವಂಥ ಒಂದು ಸೌಭಾಗ್ಯ ನಮಗೆ ಇವತ್ತು ಸಿಕ್ತಿ ಅಂತ ನನಗನ್ಸುತ್ತೆ. ಇದಕ್ಕೆ ಮೂಲ ಕಾರಣ ಮೂಲವಾಗಿ ಇದಕ್ಕೆ ನಾವು ಜಿಲ್ಲಾ ಜಿಲ್ಲಾ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಕೊಪ್ಪಳ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಮತ್ತು ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮಲ್ಲಾಪುರ ಗ್ರಾಮ ಪಂಚಾಯತಿ ಇವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಶರಣುಗಳನ್ನು ಹೇಳ್ತೀನಿ. ಶರಣುಗಳು.
ಮಲ್ಲಾಪುರ್ ಹಾಗೂ ಗ್ರಾಮ ಪಂಚಾಯತ್ ಮಲ್ಲಾಪುರ್ ಮತ್ತು ಸ್ಫೂರ್ತಿ ಆಯುರ್ವೇದಿಕ್ ಕಾಲೇಜ್ ಆ, Gangavathi. ಇವತ್ತು ನಾವು ಇಲ್ಲಿ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ವಿ. ಸೊ ಇಷ್ಟು ಇದು ಎಷ್ಟೋ ವರ್ಷಗಳಿಂದ ಇಲ್ಲಿ ಏನು ಕಾರ್ಯಕ್ರಮ ಆಗ್ತಿರ್ಲಿಲ್ಲ. ಬಟ್ ಈಗ ನಾರ್ನಾಳ್ ಡಾಕ್ಟರ್ ರಾಜಶೇಖರ್ ನಾರ್ನಾಳ್ ಸರ್ ಅವರು ತುಂಬಾನೇ ಇಲ್ಲಿ ಬಂದು ಸಹಾಯ ಆಗಿದೆ. ಅಂದ್ರೆ ಅವ್ರು ಬಂದಾಗಿಂದ ತುಂಬಾನೇ ಇಲ್ಲಿ ಸಹಾಯ ಆಗಿದೆ ಪೇಷಂಟಿಗೆ. ಹಾಗಾಗಿ ಇಲ್ಲಿ ಎಲ್ಲ ಎಲ್ಲ ರೀತಿಯ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ ಸರ್ ಇವತ್ತು ಸಂಧಿವಾತ ಸಂಬಂಧಪಟ್ಟ ಆ ಒಂದು ಕ್ಯಾಂಪನ್ನು ಮಾಡಿದ್ದಾರೆ.
ಒಂದು ನಿಮಿಷ.
ಸೊ ಹೀಗಾಗಿ ಸರಿನ ಒಂದು ಅದು ಇದರಿಂದ ಹಾಗೂ ನಮ್ಮ ಜಿಲ್ಲಾ ಆಯುಷ್ ಇಲಾಖೆಯ ವತಿಯಿಂದ ಉಚಿತ ತಪಾಸಣೆ ಹಾಗೂ ಶುಗರ್, ಬಿ ಪಿ ಒಂದು ತಪಾಸಣೆ ಮಾಡಿ ರೋಗಿಗಳಿಗೆ ಇಲ್ಲಿ ಆ, ಚಿಕಿತ್ಸೆ ನೀಡಲಾಗಿದೆ. ಮತ್ತೆ ಇದರಿಂದ ಮ- ಮೊದಲಿನಕ್ಕಿಂತ ಇಲ್ಲಿ ತುಂಬಾನೇ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಿ ಎಲ್ಲಾ ಜನರು ಬಂದು ಹೇಳ್ತಾ ಇದ್ದಾರೆ. ಇಷ್ಟು ಜನ ಸೇರಿದ್ದಾರೆ ಇಲ್ಲಿ. ಏನಿಲ್ಲ ಅಂದ್ರೆ ಒಂದು ಮುನ್ನೂರು ನಾಲ್ಕುನೂರು ಜನ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ, ತಗೋತಾ ಇದ್ದಾರೆ. ಇಷ್ಟು ಹೇಳಿ ನಾನು ಮಾತು.
ಡಾಕ್ಟರ್ ಆದಿಲ್ ಹುಸೇನ್, ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಉಪ ವೈದ್ಯಕೀಯ ಅಧೀಕ್ಷಕನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇವತ್ತು ನಾವು ಆಯುಷ್ಮಾನ್ ಆರೋಗ್ಯ ಮಂದಿರ ಮಲ್ಲಾಪುರ್ ಇವರ ಸಹಯೋಗದೊಂದಿಗೆ, ಸೊ ಆಯುಷ್ ಇಲಾಖೆ ಇವರ ನೇತೃತ್ವದಲ್ಲಿ, so in the interest of the public, ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ದೇಸಿ ವೈದ್ಯಕೀಯ ಪದ್ಧತಿಯಾಗಿರುವಂತಹ ಆಯುರ್ವೇದದ ಪ್ರಚಾರ ಹಾಗೂ ಅನುಷ್ಠಾನ ಇವತ್ತಿನ ನಮ್ಮ ಏನು ಆರೋಗ್ಯ ಶಿಬಿರದ ಉದ್ದೇಶ ಆಗಿದೆ. ಸೊ ನಾವು ಸಾಮಾನ್ಯವಾಗಿ ಯಾವುದೇ ವೈದ್ಯಕೀಯ ಆರೋಗ್ಯ ಶಿಬಿರಗಳಲ್ಲಿ ಪೇಷಂಟ್ನ ನೋಡಿ ಕನ್ಸಲ್ಟ್ ಮಾಡಿ ಮೆಡಿಸಿನ್ ಕೊಟ್ಟು ಕಳಿಸೋದು ಅಷ್ಟೇ ಉದ್ದೇಶ ಆಗಿರುತ್ತೆ. ಬಟ್ ಇಲ್ಲಿ ನಾವು ಒಂದು ಮುಖ್ಯವಾದ ವಿಷಯವನ್ನು ನಾವು ಏನು ಹೈಲೈಟ್ ಮಾಡ್ತಿದ್ದೀವಿ ಅಂದರೆ, ಆಯುರ್ವೇದ ವೈದ್ಯಕೀಯ ಪದ್ಧತಿಯಲ್ಲಿ ಔಷಧಿಯೇತರವಾಗಿ ನಮ್ಮ ಜೀವನ ಶೈಲಿಯನ್ನು ಸುಧಾರಿಸುವುದು ಇವತ್ತಿನ ಅತ್ಯವಶ್ಯಕ ವಿಷಯವಾಗಿದೆ. ಸೊ ಇವತ್ತಿನ ದಿನಗಳಲ್ಲಿ ಜನರು ಹೆಚ್ಚಾಗಿ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್, ಜೀವನ ಶೈಲಿಯ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಸೊ ಅದು ಅದ್ರ ಪ್ರಮಾಣ ಹೆಚ್ಚಾಗಬಾರ್ದು ಅಂದರೆ ನಾವು ಮುಖ್ಯವಾಗಿ ಜನರಿಗೆ ಸರಿಯಾದ ದಾರಿಯಲ್ಲಿ, ಸರಿಯಾದ ರೀತಿ ನೀತಿಯಲ್ಲಿ, ಆಯುರ್ವೇದದಲ್ಲಿ ಹೇಳಿರುವಂತೆ ಸರಿಯಾದ ರೀತಿ ನೀತಿಯಲ್ಲಿ ನಾವು ಯಾವ ರೀತಿ ನಮ್ಮ ದಿನಚರ್ಯೆ ಇರಬೇಕು, ಯಾವ ರೀತಿ ಋತುಗನುಗುಣವಾಗಿ ನಾವು ನಮ್ಮ ಜೀವನ ಶೈಲಿ ಇರಬೇಕು, ನಮ್ಮ ಆಹಾರ ಶೈಲಿ ಇರಬೇಕು, ಇವೆಲ್ಲವನ್ನು ನಾವು ಜೊತೆ ಜೊತೆಗೆ ಜನರಿಗೆ ಎಜುಕೇಟ್ ಮಾಡೋದು ಕೂಡ ಇವತ್ತಿನ ನಮ್ಮ ಶಿಬಿರದ ಮುಖ್ಯ ಉದ್ದೇಶ. ಸೊ ಹಾಗಾಗಿ ಈ ಒಂದು ಶಿಬಿರದಲ್ಲಿ ಕೇವಲ ವೈದ್ಯಕೀಯ ತಪಾಸಣೆಯನ್ನು ಹೊರತುಪಡಿಸಿ ಜನರಿಗೆ ಅರಿವು ಮೂಡಿಸೋದು ನಮ್ಮ ಮುಖ್ಯ ಉದ್ದೇಶ ಅನ್ನೋದನ್ನು ನಾನು ಈ ಮೂಲಕ ಮಲ್ಲಾಪುರ ಗ್ರಾಮದ ಜನರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಮಲ್ಲಾಪುರ ಗ್ರಾಮದ ಆಯುಷ್ಮಾನ್ ಆರೋಗ್ಯ ಮಂದಿರ ಮಲ್ಲಾಪುರ ಒಂದು ಆರೋಗ್ಯ ಒಂದು ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕಿಂತ ಮುಂಚೆ ಬಹಳ ವರ್ಷಗಳಿಂದ ಕೂಡ ಸ್ಥಾಪಿಸಲಾಗಿತ್ತು ಇಲ್ಲಿ ಆಸ್ಪತ್ರೆ. ಆದರೆ ನಮ್ಮ ರಾಜಶೇಖರ್ ಸರ್ ಅವರು ಬಂದಾಗ ತುಂಬ ಉತ್ತಮ ರೀತಿಯ ಆಡಳಿತವನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ಸ್ವಚ್ಛತೆಗೆ ತುಂಬ ಒಂದು ಒತ್ತುಗಳನ್ನು ಕೊಡ್ತಾರೆ ಹಾಗೂ ಸಸ್ಯಗಳ ಬಗ್ಗೆ ಬಹಳಷ್ಟು ಅರಿವನ್ನು ಮೂಡಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಆ- ಆರೋಗ್ಯದ ಬಗ್ಗೆ ಚೆನ್ನಾಗಿ ಒಂದು ಪ್ರೇರಣೆ ನೀಡ್ತಾರೆ. ಒಂದು ಆರೋಗ್ಯದ ಕುರಿತು ಕೂಡ ಅವರು ಗಮನ ಹರಿಸ್ತಾರೆ. ಅವ್ರು ಬಂದ ನಂತರ ತುಂಬಷ್ಟು ಸಾಕಷ್ಟು ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ಒಂದು ಹೇಳ್ತೀನಿ.
ಸರ್ ರಾಜಶೇಖರ್ ಸರ್ ಬಂದಾಗಿಂದನೂ ತುಂಬ ಡೆವಲಪ್ಮೆಂಟ್ ಆಗಿದೆ ಮತ್ತು ಆಯುರ್ವೇದಿಕ್ ಚಿಕಿತ್ಸೆಗಳನ್ನು ಜನಗಳಿಗೆ ಸರಿಯಾದ ಟೈಮಿಗೆ ತಲುಪಿಸ್ತಾರೆ. ಊರಲ್ಲಿ ಕ್ಯಾಂಪ್ ಆಯಿತು, ಯಾವುದೇ ರೀತಿಯಿಂದ ಎಲ್ಲದಕ್ಕೂ ಅನುಕೂಲ ಆಗಿದ್ದಾರೆ. ಮತ್ತು ಈ ಇತ್ತೀಚಿಗೆ ಮೇಡಮ್ ಜಯಶ್ರೀ ಮೇಡಮ್ ಇದು ಮಾಡಿಬಿಟ್ಟು ಯೋಗಾಸನ ಕ್ಲಾಸ್ ಅಂತೇಳಿ ಮಕ್ಕಳಿಗೆಲ್ಲ ಇದು ಮಾಡಿದ್ದಾರೆ. ರಾಜಶೇಖರ್ ಸರ್ ಬಂದಾಗಿಂದ ಸ್ವಲ್ಪ ಡೆವಲಪ್ಮೆಂಟ್ ಇದೆ.